ಪಂಚಮಸಾಲಿಗಳು ಸಂವಿಧಾನದ ಆಶಯ ಪರವಾಗಿಯೇ ಮೀಸಲಾತಿ ಕೇಳಕತ್ತವೆ. ಸಂವಿಧಾನದ 15 ಮತ್ತು 16ರ ಪರಿಚ್ಛೇದ ಅಡಿಯಲ್ಲಿ ಮೀಸಲಾತಿ ಕೇಳಕತ್ತವೆ. ಅದಕ್ಕೋಸ್ಕರವಾಗಿ ನಾವು 2 ವರ್ಷಗಳ ಕಾಲ ಇಡೀ ರಾಜ್ಯಾದ್ಯಂತ ಹಿಂದಿನ ಸರ್ಕಾರದ ಮೂಲಕವಾಗಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಿಸಿದ್ದೇವೆ. ಬೇರೆ ಸಮುದಾಯದರಂಗೆ ವರದಿ ಇಲ್ಲದೇ ನಾವು ಮೀಸಲಾತಿ ಕೇಳಿಲ್ಲ. ನಮ್ಮ ಪರವಾಗಿ ಮಧ್ಯಂತರ ವರದಿ ಬಂದಿದೆ. ನಮ್ಮ ಪರವಾಗಿ ಹಿಂದಿನ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ. ನಾವು ಸಂವಿಧಾನ ಪರವಾಗಿದ್ದೀವಿ. ಇವತ್ತೇನು ಮುಖ್ಯಮಂತ್ರಿ ಹೇಳಿಕೆ ಕೊಟ್ಟಲ್ಲ, ಅದು ಸಂವಿಧಾನ ವಿರುದ್ಧವಾಗಿರ್ತಕ್ಕಂಥ ಹೇಳಿಕೆ. ಈ ರೀತಿ ಸುಳ್ಳು ಹೇಳಿ ದಿಕ್ತಪ್ಪಿಸೋ ಪ್ರಯತ್ನ ಮಾಡಬೇಡ್ರಿ. ಕೊಡೋಕ್ಕಾಗಲ್ಲ ಅಂತ ಹೇಳಿರಲ್ಲ, ಪಡ್ಕೊಂಡು ದಾರಿ ಗೊತ್ತೈತಿ. ಹೋರಾಟ ಮಾಡಿ ನ್ಯಾಯಯುತವಾಗಿ ನಾವು ಹೋರಾಟ ಮಾಡ್ತೀವಿ. ನಾವು ಜನರ ಜೊತೆಗೆ ಇದ್ಕೊಂಡು ಹೋರಾಟ ಮಾಡಿನೇ ಮೀಸಲಾತಿ ಪಡಿತೀವಿ. ನೀವು ನಿಮ್ಮ ಸರ್ಕಾರ ಮೇಲೆ ಈಗ ಒಂದು ದೊಡ್ಡ ಜನ ಆಕ್ರೋಶಗೊಂಡ್ರಂತೇಳಿ ಅದು ಮುಚ್ಚಾಕ್ಲಿಕ್ಕೋಸ್ಕರವಾಗಿ ಸಂವಿಧಾನದ ವಿರುದ್ಧವಾಗಿ ಅಂತ ಶಬ್ದ ಬಳಸಲ್ಲ. ನಿಮ್ಮ ಹೇಳಿಕೆನೇ ಸಂವಿಧಾನ ವಿರುದ್ಧವಾಗಿರ್ತಕ್ಕಂಥದ್ದು. ಪಂಚಮಸಾಲಿಗಳು ಎಂದೂ ಸಂವಿಧಾನ ವಿರುದ್ಧ ಹೇಳಿಕೆ ಕೊಟ್ಟಿಲ್ಲ, ಸಂವಿಧಾನ ಪರವಾಗಿದ್ದಾವೆ. ನಮ್ಮ ಪ್ರತಿಯೊಂದು ಹೋರಾಟವು ಸಂವಿಧಾನ ಪರವಾಗಿಯೇ ಇದ್ದಾವೆ. ಸಂವಿಧಾನವನ್ನು ನೀವೊಬ್ಬರೇ ಓದ್ಕೊಂಡಿಲ್ಲ, ಅಂಬೇಡ್ಕರ್ ನಿಮ್ಮೊಬ್ಬರು ಸೊತ್ತಲ್ಲ, ಇಡೀ 140 ಕೋಟಿ ಭಾರತೀಯರ ಸೊತ್ತು, 140 ಕೋಟಿ ಜನರ ಸೊತ್ತು. ಈ ರೀತಿಯಾಗಿ ಅಧಿವೇಶನದಲ್ಲಿ ಆ ಸಂವಿಧಾನದ ವಿರುದ್ಧವಾಗಿ ಅಂತ ಶಬ್ದ ಬಳಸೋದು ಅದು ಇಡೀ ಆ ಲಿಂಗಾಯತರಿಗೆ ಮಾಡಿದಂಥ ದೊಡ್ಡ ಅವಮಾನ. ನಾವು ಬಸವಣ್ಣವರ ಆಶಯದವರು. ಬಸವಣ್ಣವರು ನೀವು ಸಂವಿಧಾನ ಅಂಬೇಡ್ಕರ್ಗಿಂತ ಮುಂಚಿತವಾಗಿ ಬಸವಣ್ಣವರು ಸಂವಿಧಾನ ಕೊಟ್ಟವರು. ಬಸವಣ್ಣ ಮತ್ತು ಅಂಬೇಡ್ಕರ್ ಗೌರವ ಕೊಟ್ಟಂಥ ಸಮಾಜ. ಈ ರೀತಿಯಾಗಿ ಸಂವಿಧಾನ ವಿರುದ್ಧವಾಗಿಂಥ ಶಬ್ದ ಬಳಸೋದು ಇಡೀ ನಮ್ಮ ಲಿಂಗಾಯತರ ಅವಮಾನ ಆಗುತ್ತೆ. ನಾವು ಲಿಂಗಾಯತರು ಸಂವಿಧಾನ ಪರವಾಗಿದ್ದೀವಿ, ಸಂವಿಧಾನ ಆಶಯವಾಗಿ ಮೀಸಲಾತಿ ಪಡಿತೀವಿ. ನೀವು ವಿನಾಕಾರಣ ಈ ರೀತಿ ಸುಳ್ಳು ಹೇಳಿ ಏನಾದರೂ ಹೋರಾಟಗಾರರನ್ನ ಹತ್ತಿಕ್ಕೋ ಪ್ರಯತ್ನ ಮಾಡ್ತೀವಿ ಅಂದರೆ ಅದು ನಿಮ್ಮ ಕನಸಿನ ಮಾತು. ನಾವು ಹೋರಾಟ ಪಡ್ತೀವಿ. ನೀವು ಪಡೆದಿದ್ರೆ ಐತಿ, ಮುಂದೆ ಬರೋ ಮುಖ್ಯಮಂತ್ರಿ ಮೂಲಕ ನಿಮ್ಮ ಹೆಸರಿಂದ ಪಡಿತೀವಿ.
ಸಿಎಂ ಅವ್ರ ಹೇಳಿಕೆಯಿಂದ ಮೀಸಲಾತಿ ಸಿಗತ್ತೆ ಅನ್ನೋ ಭರವಸೆ ಇದೆಯಾ ಸರ್?
ಸರ್ಕಲ್ ಹೋಗ್ಬರ್ರಿ. ನಾವು ಆಲ್ರೆಡಿ ಸರ್ಕಾರದಲ್ಲಿ ಚೂಡಿ ಮೀಸಲಾತಿ ಪಡ್ಕೊಂಡು 99 ಮೆಟ್ಲು ಹತ್ತಿದ್ದು ನಾವು.
ಅಲ್ಲಿ ಸರ್ಕಲ್ ತಗೊಂತಾರ ಬರ್ರಿ.
ಇವರು ತಮಗೆ ಮೀಸಲಾತಿ ಕೊಡೋಕ್ಕಾಗಲ್ಲ
ಸರ್ಕಲ್ ಹೋಗಿ ನಡ್ರಿ ಅಲ್ಲಿ.
ಅಲ್ಲಿ ಬರತ್ತಾರ, ಅಲ್ಲಿ ಬರ್ತದ ತಡ್ರಿ.
ಅಂತ ಹೇಳಾರ್ದೇ ಈ ರೀತಿಯಾಗಿ ಅಧಿವೇಶನದಲ್ಲಿ ಸುಳ್ಳು ಹೇಳೋ ಪ್ರಯತ್ನ ಮಾಡಕತ್ತಾರೆ. ಮೀಸಲಾತಿನ ಪಡೆದೇ ಪಡಿತೀವಿ, ಆ ನ್ಯಾಯವನ್ನು ಪಡೆದೇ ಪಡಿತೀವಿ. ನಮ್ಮ ಹಕ್ಕು, ನಾವು ಬಿಡೋದಿಲ್ಲ ಅಂತೇಳಿ ಮತ್ತೊಮ್ಮೆ ಸ್ಪಷ್ಟವಾಗಿರುತ್ತೆ.
ದಯವಿಟ್ಟು ಪತ್ರಕರ್ತರು.